ನಾನ್ ಸಂಧ್ಯ ಮಾತಾಡೋದಪ್ಪ ಮಾತಾಡಿ ಹೇಗಿದ್ದೀರ ಏನಾಯ್ತು ಚೆನ್ನಾಗಿದ್ದೀನಿ ಏನಿಲ್ಲ ಮೇಡಂ ಇವತ್ತು ನಾನು ಫ್ರೀ ಇದ್ದೆ ಇವತ್ತು ನಾನು ನಾನು ತುಂಬಾ ದಿವಸ ಬರ್ಲೇಬೇಕು ಅಂತ ಇದ್ದೆ ಸೌಜನ್ಯ ಮನೆಗೆ ಆಗಿರ್ಲಿಲ್ಲ ನಂದು ಕಂಟಿನ್ಯೂಸ್ ಡೇಟ್ ಶೂಟ್ಸ್ ಇತ್ತು ಇವತ್ತು ಒಂದ್ ದಿವಸ ಫ್ರೀ ಇದ್ದೆ ನನ್ಗೆ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೂ ಶೂಟ್ ಇತ್ತು ಓಕೆ ಶೂಟ್ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಹಂಗೆ ಎದ್ ಬಂದು ಕಾರಲ್ಲಿ ಮಲ್ಕೊಂಡು ನಾನು ಓಕೆ ಬಂದು ಗಿರೀಶ್ ಸರ್ನ ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡ್ಕೊಂಡು ಓಕೆ ಆ ಸರಿ ಸೌಜನ್ಯ ಮನೆಗೆ ಹೋಗಿ ಅವ್ರ ಅಮ್ಮನೆಲ್ಲ ಮಾತಾಡ್ಸ್ಕೊಂಡು ಬರೋವಾಗ ಒಂದ್ ಏಳೆಂಟು ಜನ ಪ್ರೆಸೋರ್ ಇದ್ರಲ್ಲಿ ಸರಿ ಅಂತ ಬೈಟ್ ಎರಡ್ ಸ್ಕಾರ್ಪಿಯೋ ಆಮೇಲೆ ಒಂದು ಜಿ ಆಮೇಲೆ ನಾಲ್ಕು ಆಟೋಗಳು ಆಮೇಲೆ ಒಂದ್ ಏಳೆಂಟು ಬೈಕ್ ಬಂದ್ರು ಮೂರ್ ಮೂರ್ ಜನ ಜನ ಇದ್ರು ಬಂದ್ರು ಅಲ್ಲೇ ಅದೇ ಜಾಗ ನಾನು ಸೌಜನ್ಯ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿ ಬಂದ್ರು ಬಂದಿದ ತಕ್ಷಣ ನಾನು ಹೇಳ್ತಾ ಇದ್ದೀನಿ ಒಂದ್ ನಿಮಿಷ ಇರೋ ಏಂತ ಗುರು ಅಂತ ಏಕ ಏಕಿ ಟ್ರೆಸ್ಸರ್ ಮೇಲೆ ದಾಳಿ ಮಾಡ್ಬಿಟ್ರು ಓಕೆ ಕಾರಲ್ಲಿ ಕಾರಕೊಂಡ್ ಮುಂದ್ ತಳ್ಳಿ ನನ್ನ ಪ್ಲೀಸ್ ಸರ್ ನೀವ್ ಹತ್ ಬಿಡಿ ನಿಮ್ ಮೇಲೆ ತುಂಬಾ ಗೌರವ ಇದೆ ನೀವು ನೀವ್ ಇವ್ರ ಜೊತೆ ಸೇರ್ಬೇಡಿ ನಿಮ್ಗೆ ಗೊತ್ತಿಲ್ಲ ಎಂತ ಹಲ್ಕಗಳು ನಿಮಿಷ ಇರ್ರಿ ಏನ್ ಹಲ್ಕ ಅಂತ ಇದೀರಾ ಏನ್ ಹೊಡಿತಾ ಇದೀರ ಅವ್ರನ್ನ ಮಾತಾಡೋಣ ಇರ್ರಿ ಅಂದ್ರೆ ಇಲ್ಲ ಸರ್ ನಿಮ್ ಗಾಡಿ ಹತ್ತಿ ಗಾಡಿ ಅಂತ ನನ್ನ ಆ ಇವಾಗ ನೋಡ್ರಿ ಪಾಪ ಬೇರೆ ತರ ತಿರ್ಸ್ತಾ ಇದ್ದಾರಂತೆ ಅದನ್ನ ಮಹೇಶ್ ಅವರ ದಾಳಿ ಮಾಡಿಸಿದ್ದು ಅದು ಇದು ಅಂತ ನಾನು ಕೇಳಿದ್ದು ಅಲ್ಲ ನಮ್ಗೆ ಏನಂದ್ರು ಅಂದ್ರೆ ಕ್ಷೇತ್ರದ ಮೇಲೆ ನೀವು ಕೆಡ್ದಾಗ ಮಾತಾಡಿದ್ರಿ ಯಾರೀ ಶ್ಷೇತ್ರ ಬಗ್ಗೆ ಮಾತಾಡ್ತಾವ್ರೆ ನಾನು ಶಿವನ್ ಬರ್ತಾನೆ ಇಲ್ಲ ಇವಾಗ ಹೂತಾಗಿರೋ ಶವಗಳು ಹಾಕಿ ಬಂದ್ರೆ ನೀವ್ ಎಲ್ಲಿಂದ ಕೆತ್ತ ಹೀರೋಗಳ ಹತ್ತಿರ ಹೀರೋಗಳ ನೀವೆಲ್ಲ ಹೌದು ಆಯ್ತಾ ಇವಾಗ ಒಂದ್ ಹೆಣ್ಣಂಗ್ ನಾಯ ಕೊಡ್ತಾರೆ ಹೀರೋಗಳ ಹತ್ತಿರ ಯಾಕೆ ಭಯ ಬೀಳ್ತಾ ಇದ್ದೀರಾ ಹೌದು ಈ ತರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ನಿಮ್ಗೆ ಹೌದು ನನಗೆ ಯಾರ್ಯಾರು ಅಂತ ಗೊತ್ತಿಲ್ಲ ನಮ್ಮ ಹುಡುಗರ ಹತ್ರ ನನ್ನ ಹತ್ರ ಎಲ್ಲ ವಿಡಿಯೋಗಳಿದೆ ಮಾತಾಡ್ತೀನಿ ನಾನು ಮಾತಾಡ್ಬಿಟ್ಟು ಆಮೇಲೆ ನಾನು ಶೇರ್ ಮಾಡ್ತೀನಿ ನಿಮ್ಗೆ ಶೇರ್ ಮಾಡಿ ನಿಮ್ಗೆ ಏನು ಆಗಿಲ್ಲ ಅಲ್ಲ ರಜತ್ ಇಲ್ಲ ಇಲ್ಲ ಮೇಡಮ್ ನನ್ನ ನಮ್ ಮೇಡಮ್ ನನ್ನ ಯಾರು ಮಕರೂ ನೋಡಿಲ್ಲ ನಂದು ನನ್ನ ಮಕರೂ ನೋಡಿಲ್ಲ ಯಾಕೆ ಸುಳ್ಳು ಹೇಳೋದು ಯಾಕೆ ನನ್ನ ಮಕನೂ ಯಾರು ನೋಡಿಲ್ಲ ಯಾರು ಮಾತಾಡ್ಲೂ ಇಲ್ಲ ಅವ್ರೆಲ್ಲ ಯಾರು ಪಾಪ ನಾನು ಹಾಸ್ಪಿಟಲ್ ಗೆಲ್ಲಾ ಕಾಲ್ ಮೇಡಮ್ ಅವ್ರು ಇಲ್ಲ ಅವ್ರಿಗೆ ಇಂಜುರಿಯಸ್ ಆಗಿದೆ ಕಂಪ್ಲೇಂಟ್ ಇನ್ನೊಬ್ಬರ ತೀರನೆ ಹೊಡದ್ರು ಮೇಡಮ್ ತೀರ ಹೊಡ್ದಾಗ್ರು ಒಳ್ಳೇದಾಗತ್ತಾ ರಜಾ ತಿಂತವ್ರಿಗೆಲ್ಲ ಮಂಜುನಾಥ ಸ್ವಾಮಿ ನೋಡ್ತಾ ಇರ್ತಾನೆ ದೀಪ ಜೋರ ಉರಿಯೋದ್ ಕೇಳಿ ಅಲ್ಲ ಮೇಡಂ ಆ ಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಅನ್ಕೊಂಡಿವ್ರು ಇಂತ ಕೆಲ್ಸಗಳು ಅಲ್ಲ ಮೇಡಮ್ ನಾನ್ ನಾನ್ ಯೋಚನೆ ಮಾಡ್ತಾರೆ ಅದೇನ್ ಗೊತ್ತು ಬೆಳಗಿನ ಜಾವ ಐ ಮೀನ್ ಮಧ್ಯಾಹ್ನ ಮಧ್ಯಾಹ್ನ ಟೈಮ್ ಅಲ್ಲಿ ಬೆಳಕಿದ್ದಾಗ್ಲೇ ಇವ್ರು ಹಿಂಗೆಲ್ಲ ಮಾಡ್ತಾವ್ರೆ ಅಂದ್ರೆ ಕತ್ಲೆ ಆದ್ರೆ ನೀನ್ ಏನೇನ್ ಮಾಡಿರ್ಬೋದು ಇವ್ರು ಅಲ್ಲ ಮೇಡಂ ನಾವೆಲ್ಲ ಇದ್ದಾಗ್ಲೇ ನಮ್ ಮುಂದೆ ಮಾಡ್ತಾವ್ರೆ ಅಂದ್ರೆ ಇನ್ನ ಬೇರೆ ಅಮಾಯಕರ ಮೇಲೆ ನೀನ್ ದೌರ್ಜನ್ಯ ಮಾಡಿರ್ಬೋದು ಜನ ಇವಾಗ ಎದ್ದಿಲ್ಲ ಅಂದ್ರೆ ರಾಜ್ಯದ ಜನತೆ ಎದ್ದು ನಿಂತಿಲ್ಲ ಅಂದ್ರೆ ಹೌದು ತುಂಬಾ ಕೆಟ್ಟ ಪರಿಸ್ಥಿತಿ ಬರುತ್ತೆ ಇವತ್ತು ಗಂಡು ಮಕ್ಕಳ ಮೇಲೆನೆ ಈ ತರ ಹಲ್ಲೆ ಆಗತ್ತಂದ್ರೆ ಹೆಣ್ಣು ಮಕ್ಕಳಿನ್ ಯಾವ ತರ ರಕ್ತ ಹೀರಿ ತಿನ್ಬಹುದು ಇವ್ರು ಧರ್ಮ ಧರ್ಮ ಅಂತಾರಲ್ವಪ್ಪ ಫಸ್ಟ್ ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣು ತರ ತಿಂದು ಬಿಸಾಕ್ತಾ ಪೊಲೀಸ್ ಲುಚ್ಚಾಗ್ಲು ಕಳ್ಸಿದ್ದೆ ನಾನು ಮೇಡಮ್ ಹೌದಾ ಹೌದು ಅಲ್ಲಿ ಕೇಳ ಮೇಲ್ಗಡೆ ಬಂದ್ವಿ ನಾನು ಒಂದ್ ನಿಮಿಷ ನಿಲ್ಸು ನನಗೆ ಮನ್ಸು ತಡದ್ ತಡದಿಲ್ಲ ಆದ್ರೆ ಕ್ಯಾಮ್ರಾ ಬೇರೆ ಇದೆ ಅವ್ನ್ ಪಾಪ ಕ್ಯಾಮ್ರ ಬಿಸಾಕುದ ಕಾರೊಳಗೆ ಕ್ಯಾಮ್ರಾ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ರು ಕ್ಯಾಮ್ರಾ ತಗೊಂಡ್ ನಾ ಬಂದ್ಮೇಲೆ ನನಗೆ ಮನ್ಸು ತರ್ದಿಲ್ಲ ಅನ್ ಸ್ವಲ್ಪ ಮುಂದೆ ನಿಲ್ಸ ನೋಡ್ರೆ ಪೊಲೀಸ್ ಸ್ಟೇಷನ್ ಕರೆಕ್ಟ್ ಆಗಿ ಪೊಲೀಸ್ ಅವ್ರು ಆಚೆ ಬಂದ್ರು ನಾನ್ ಸರ್ ನನ್ನ ಕೇಳಿದ್ರು ಏನ್ ನಿಂತಿದೆ ನೀವೆಲ್ಲ ಅಂತ ಸರ್ ಅಲ್ಲಿ ಕೆಳಕ್ ಆಗ್ತಿದೆ ಫಸ್ಟ್ ಹೋಗಿ ಸರ್ ಅಂದ್ರೆ ಹೌದಾ ಎಲ್ಲಿ ಅಂದ್ರು ಕೆಳಗೆ ಸರ್ ಅಂದೆ ಆಮೇಲೆ ಅವ್ರು ತಿಳ್ಕೊಂಡ್ರು ಅದೇನಾಯ್ತು ಗೊತ್ತಿಲ್ಲ ನನಗೆ ಇಲ್ಲ ತುಂಬಾ ದೊಡ್ಡ ಗಲಾಟೆ ನಮ್ ರಾಜ್ಯ ಎಲ್ಲಿದೆ ಅಂತ ಹೇಳಿ ಗೊತ್ತಾ ಪ್ರಯತ್ನ ಪಟ್ಟಿದ್ದು ನನ್ನ ಮುಂದೆ ಇವ್ರಿಗೆಲ್ಲ ಹೊಡೆದ್ರೆ ನಮಗ್ ಭಯ ಬರುತ್ತೆ ನೋಡ್ಕೊಂಡೇ ಬಂದಿರೋರು ನಮ್ ಇನ್ ಆಮೇಲೆ ನಾವು ಇಂತಹದಕ್ಕೆಲ್ಲ ಭಯ ಪಡುವಂತ ವ್ಯಕ್ತಿಗಳು ನಾವಲ್ಲ ಆಮೇಲೆ ನನ್ನ ಮೇಲೆ ಏನಾದ್ರು ಒಂದು ಕೈ ಅದು ಬೇರೆ ಕಥೆ ಆಗಿರೋದು ಬಟ್ ಹಾಗಿದ್ರೆ ನನ್ನೂ ಸೇರ್ಸ್ಕೊಂಡು ಏನ್ ಮಾಡಿರ್ತೀನಿ ನಾನು ಅದಕ್ಕೆ ಅಲ್ಲಿ ಕಟ್ಕೊಂಡು ಕಾದ ಗಾಡಿ ಪರಿಸ್ಥಿತಿ ಬಂತು ಬಿಡ್ಬೇಕು ಗಾಡಿ ಪರವಾಗಿಲ್ಲ ಇಲ್ಲ ಬಟ್ ಮಾಡ್ತೀವಿ ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎದ್ ನಿಂತ್ಕೊಳ್ಬೇಕು ಈಗ ಇಡೀ ರಾಜ್ಯದ ಜನತೆ ಕೊಡ್ಲೇಬೇಕು ಹೋರಾಟಕ್ಕೆ ಹಿಂಗಿದ್ರೆ ನಾವ್ ನಾಳೆ ದಿವಸ ಸೌಜನ್ಯ ಕುಟುಂಬದವ್ರು ಹೆಂಗ್ ಬದುಕ್ತಾ ಇದಾರೆ ಹೇಳಿ ನೋಡೋಣ ನಾನಿವೆ ಹೌದು ಮೇಡಮ್ ಅದನ್ನ ಬರ್ತಾ ಕಾರಣ ಮಾತಾಡ್ತಾರೆ ನಮ್ಮ ಮುಂದೆಲ್ಲ ಮಾಡಿದ್ರು ಅಂದ್ರೆ ಸೌಜನ್ಯ ಕುಟುಂಬ ಕಥೆ ಹೇಳು ಬೇರೆಯವ್ರ ಕುಟುಂಬ ಕಥೆ ಹೇಳು ಅಯ್ಯಪ್ಪ ಭಗವಂತನೆ ಇಲ್ಲ ನ್ಯಾಯ ಸತ್ಯ ಅನ್ನೋದು ನೋಡೋಣ ಎಲ್ಲಾನು ಗೊತ್ತಾಗ್ಬೇಕು ರಾಜ್ಯದ ಜನತೆ ತಿಳಿಸ್ಬೇಕು ಹ್ಮ್ ಬನ್ನಿ ಪಹಾರ ಬನ್ನಿ ರಜತ್ ಹುಷಾರು